ಎಲ್ಲ ನಾಯಕರು ಮತ್ತೆ ಎಲ್ಲ ನಮ್ಮ ಶಾಸಕರು ಮಾತಾಡ್ಯಾರ. ಆದ್ರೆ ಇವತ್ತು ನಾನು ಯಾವುದೇ ಆ ರೀತಿ ಏನು ಸಮಯ ತಗೊಳ್ಳೋದಿಲ್ಲ. ಯಾಕಂದ್ರೆ ನಮ್ಮ ಸಮುದಾಯದ ಒಂದು ನೋವನ್ನ ನಾನು ಈ ಒಂದು ಸದನದ ಮುಂದೆ ಹೇಳಕ್ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ. ಯಾಕಂತಂದ್ರೆ ಇವತ್ತು ನಮ್ಮ ಸಮುದಾಯ ಇವತ್ತೇನು ವಾಲ್ಮೀಕಿ ಸಮಾ ಸಮುದಾಯ ಎಸ್ ಸಿ ಎಸ್ ಟಿ ಸಮುದಾಯಗಳು ಆ ಬೆಳಿಗ್ಗೆ ಎದ್ರನೆ ಅವರು ಬೇರೆ ಯಾವುದೇ ಒಂದು ವಿಚಾರ ಮಾಡ್ದೇನೆ ಅವರು ಕಾಯಕದಲ್ಲಿ ಅವರು ತೊಡಗಿಸ್ತಾರೆ. ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಯಾವುದೇ ಒಂದು ಕುಲಕಸುಬಿಲ್ಲ ಸಭಾಧ್ಯಕ್ಷರೇ. ಹಂಗಾಗಿ ಇವತ್ತು ನಮ್ಮಲ್ಲಿ ಕೂಲಿ ಮಾಡ್ಬೇಕು, ಇಲ್ಲಂತಂದ್ರೆ ಕೃಷಿ ಕೆಲಸಗಳು ಮಾಡ್ಬೇಕು, ಮನೇಲೆಲ್ಲ ಮಕ್ಕಳೆಲ್ಲ ಬಿಟ್ಟು ಎಲ್ಲ ಅವರು ಬಹಳ ಕಷ್ಟ ಪಡ್ತಿರ್ತಾರ. ಆ ಒಂದು ನೋವನ್ನ ನಾನು ತಮ್ಮುಂದ ಹಂಚ್ಕೊಳಕ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇಂಥ ಒಂದು ಸರ್ಕಾರದಿಂದ ಅನುದಾನ ಈಗೇನ್ ನಿಗಮದಿಂದ ಬರಂತ ಸೌಲಭ್ಯಗಳನ್ನ ನಮ್ಮ ಸಮುದಾಯದ ಎಲ್ಲ ಒಂದು ಏನಂತಾರ ಮನೆಗಳಿರ್ಬೋದು, ಗಂಗಾ ಕಲ್ಯಾಣ ಬೋರ್ವೆಲ್ಗಳಿಗಿರ್ಬೋದು, ಆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಬರಂತ ಒಂದು ಅನುದಾನನ ಈ ರೀತಿ ದುರ್ಬಳಕೆ ಆಗಿದ್ದು ನೋಡಿದ್ರೆ ನಿಜವಾಗ್ಲೂ ನಮ್ಮ ಸಮುದಾಯ ಬಹಳ ನೋವನ್ನ ವ್ಯಕ್ತಪಡಿಸ್ತದೆ. ಅದಲ್ದೇನೆ ಆ ಒಂದು ಸರ್ಕಾರ ತಲೆ ತಗ್ಸಂತ ಒಂದು ಆ ಪ್ರಕರಣ ಅಂತ ನನಗನ್ನಿಸ್ತದ. ಹಂಗಾಗಿ ಇವತ್ತು ತಾವೆಲ್ಲರೂ ಇವತ್ತು ನಮ್ಮ ಒಂದು ಸಮುದಾಯ ಯಾವ ರೀತಿ ಬದುಕ್ತೀವಿ ನಾವಂತಂತಂದ್ರೆ ನಮಗೆ ಯಾವುದು ಭೂಮಿನೇ ಇಲ್ಲ, ಜಾಸ್ತಿ ಭೂಮಿ ಇರೋದಿಲ್ಲ. ಎಲ್ಲ ಗುಡ್ಡಗಾಡುಗಳ ಪ್ರದೇಶಗಳಲ್ಲಿ ಸ್ವಲ್ಪ ಸ್ವಲ್ಪ ಭೂಮಿಗಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ನಾವೆಲ್ಲ ಬದುಕ್ತಾ ಇರ್ತೀವಿ. ಆದ್ರೆ ನಮ್ಮನ್ನ ನೋಡೋರು ಯಾರು? ಇಲ್ಲಿವರೆಗೆ ಮೀಸಲಾತಿ ಹೋರಾಟ ಮಾಡಿ ಇವತ್ತು ನಮಗೆಲ್ಲ ಮೀಸಲಾತಿ ಸಿಕ್ಕ ಮೇಲೆ ನಮ್ಮ ಒಂದು ಜನಾಂಗದ ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ ಇದು ಯಾವ ನ್ಯಾಯ ಅನ್ನೋಂಥದ್ದು ನನ್ನ ಒಂದು ನೋವು. ಯಾಕಂದ್ರೆ ನಮ್ಮ ಕಡೆ ಈಗೇನ್ ನಮ್ಮ ರಾಯಚೂರಿನಲ್ಲಿ ಅತಿ ಹೆಚ್ಚು ಒಂದು ಎಸ್ ಟಿ ಸಮುದಾಯ ಎಸ್ ಸಿ ಸಮುದಾಯ ಇರೋದ್ರಿಂದ ಅಲ್ಲಿ ನಾವು ಇವತ್ತಿಗೂ ಯಾರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಈ ರೀತಿ ಪ್ರಕರಣಗಳು, ಈ ರೀತಿ ನಮ್ಮ ಹಣ ದುರ್ಬಳಕೆ ಆಗೋದು ನೋಡಿದ್ರೆ ನಾವು ಯಾವ ಆಶಾಭಾವನೆ ಇಟ್ಕೊಂಡು ಬದುಕಬೇಕು ಅನ್ನೋಂಥದ್ದು ನಮ್ಮ ಒಂದು ಪ್ರಶ್ನೆ. ಇವತ್ತು ನಾವೇನ್ ನಮ್ಮ ಜನಾಂಗ ಯಾವ ರೀತಿ ಬಸವಣ್ಣಪ್ಪ ಅವರ ವಚನ ಯಾವ ರೀತಿ ಅದಪ್ಪ ಅಂತಂದ್ರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನೆಯ, ಎನ್ನ ಕಾಲೇ ಕಂಬ ದೇವ ದೇಗುಲ, ಎನ್ನವನ್ನ ಎನ್ನ ಶಿರವೆವನ್ನ ಕಳಸವಯ ಕೂಡಲ ಸಂಗಮ ದೇವನಂತ ಏನು ವಚನ ಅದಂದ್ರೆ ಅದು ಎಸ್ ಸಿ ಎಸ್ ಟಿಗೆ ಅನ್ವಯ ಆಗ್ತದಂತ ನಾನು ಅನ್ಸ್ತೀನಿ. ಯಾಕಂದ್ರೆ ಅವರು ಯಾವುದು ತಮ್ಮ ಸಮಯವನ್ನ ಬೇರೆದಕ್ಕೆ ಯಾವ್ದು ಕೆಡಕ್ಕಾಗೋದಿಲ್ಲ. ಈ ಸಮಾಜಕ್ಕ ಈ ದೇಶಕ್ಕ ಅವರು ನಮ್ಮ ಒಂದು ಕೆಲಸ ಅವ್ರ ಕಾಯಕದಿಂದ ಅವರು ಸೇವೆ ಸಲ್ಲಿಸ್ತಾ ಇರ್ತಾರ. ಹಂಗಾಗಿ ಇವತ್ತು ಈ ಒಂದು ಪ್ರಕರಣದ ಆದಂತ ಒಂದು ಹಗರಣ ಇವತ್ತು ನಮ್ಮ ಸಮಾಜದವರೊಬ್ರು ಆತ್ಮಹತ್ಯೆ ಮಾಡ್ಕೊಂಡದ್ದು ನೋಡಿದ್ರೆ ಎಲ್ಲರೂ ಇವತ್ತು ಸದನನೇ ಬೆಚ್ಚಿ ಬಿದ್ದದ, ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತದ. ಎಲ್ಲರೂ ಬಹಳ ಕಳಕಳಿಯಿಂದ ನಮ್ಮ ಸಮಾಜದ ನೋವುಗಳನ್ನ ಪೂರ್ತಿ ಹತ್ರದಿಂದ ಕಂಡಂಗ ಅವ್ರು ಹೇಳ್ಯಾರ. ನಾನೊಬ್ಬ ಸಮಾಜದವಳಾಗಿ ನನ್ನ ಒಂದು ನೋವನ್ನ ನಾನು ಇವತ್ತು ಸದನದ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳದವ ನಮಗ. ಯಾಕಂದ್ರೆ ನಾವು ಬಡವ್ರ ಪಕ್ಷ, ಬಡವರ ಒಂದು ಕೆಲಸಗಳು ಮಾಡ್ತಾರ, ಬಡವರಿಗಾಗಿ ಯೋಜನೆಗಳು ತರ್ತಾರ ಅನ್ನೋಂತ ಒಂದು ಆಶಾಭಾವನೆ ಇಟ್ಕೊಂಡಿದ್ವಿ. ಆದ್ರೆ ಆ ಯೋಜನೆಗಳು ನಮಗ ಪ್ರಾಮಾಣಿಕವಾಗಿ ಮುಟ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ? ಇವತ್ತು ಯಾರಾದ್ರೂ ಒಬ್ರಿಬ್ಬರನ್ನ ಸಸ್ಪೆಂಡ್ ಮಾಡಿ ಒಬ್ಬಿಬ್ಬರಿಗೆ ಅವ್ರ ಮೇಲೆ ತನಿಖೆ ಒಂದು ಪ್ರಕರಣಕ್ಕ ಸಂಬಂಧಪಟ್ಟಂಗ ತಾವ್ ಹೇಳ್ಬಿಟ್ರೆ ಆಗೋದಿಲ್ಲ. ಅದರಿಂದ ಯಾವ ಶಕ್ತಿ ಕೆಲಸ ಮಾಡ್ತದ ಅನ್ನೋದ್ರ ಬಗ್ಗೆ ಆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಗಮನ ಹರಿಸ್ಬೇಕು ಅನ್ನೋಂಥದ್ದು ನನ್ನ ವಾದ. ಹಂಗಾಗಿ ಇವತ್ತು ನೋಡ್ರಿ, ನಮಗ ಬದುಕು ಬದುಕು ನಡ್ಸಕ್ ಕೂಡ ನಮಗ್ ನೆಮ್ಮದಿ ಇಲ್ಲ. ನಮ್ಮ ಎಸ್ ಸಿ ಎಸ್ ಟಿ ಅವರಿಗೆ ಸತ್ತ ಮೇಲೆ ಕೂಡ ನೆಮ್ಮದಿ ಇಲ್ಲ ಅಂತ ನಂಗೆ. ಯಾಕಂದ್ರೆ ನಮಗ ಸ್ಮಶಾನಗಳು ಸಹ ಇಲ್ಲ ನಮಗೆ.
ಆಯ್ತು ಅದೀಗ.
ಸತ್ತ ಮೇಲೆ ಉಣ್ಸಕ್ ಸ್ಮಶಾನ ಇಲ್ಲ ಎಸ್ ಸಿ ಎಸ್ ಟಿದವರಿಗೆ. ಇದನ್ನೆಲ್ಲ ಸರ್ಕಾರ ಪರಿಗಣಿಸ್ಬೇಕು. ಯಾಕಂದ್ರೆ ಎಲ್ಲೆಲ್ಲಿ ಹಿಂದುಳಿದ ಒಂದು ಜನಾಂಗ ಅದಾರ. ಇವತ್ತು ಬರೇ ನಾನು ಎಸ್ ಟಿ ಬಗ್ಗೆ ಮಾತಾಡ್ತಾ ಇಲ್ಲ. ಎಲ್ಲ ಎಲ್ಲ ಈಗೇನ್ ಬಡವ್ರ ನಿಗಮಗಳಂತ ಏನದವ ಅವು ಬಡವರಿಗೆ ಮುಟ್ಟಬೇಕು, ಪ್ರಾಮಾಣಿಕವಾಗಿ ಬಡವರಿಗೆ ಮುಟ್ಟಬೇಕಾಯ್ತಂತಂದ್ರೆ ಸರ್ಕಾರ ಹೆಚ್ಚಿನ ಮುತುವರ್ಜಿ ವಹಿಸ್ಬೇಕು ಮನೆ ಸಭಾಧ್ಯಕ್ಷರೇ.
ಓಕೆ ಓಕೆ.
ಹಂಗಾಗಿ ಇವತ್ತು.